ಮೇ ಹತ್ತು ಹಾಗೂ ಹನ್ನೊಂದರಂದು davanagere ತಾಲೂಕಿನ ಶಿರಮಗೊಂಡನಹಳ್ಳಿ ಗ್ರಾಮದಲ್ಲಿ ಅನ್ಮೋಲ್ ಶಾಲೆಯ ಆವರಣದಲ್ಲಿ ಪಾರಂಪರಿಕ ಬೀಜೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಐಕಾಂತಿಕ ಸಮುದಾಯದ ರಾಘವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ದಿನಗಳ ಕಾಲ ಪಾರಂಪರಿಕ ಬೀಜೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಮೂವತ್ತಕ್ಕೂ ಹೆಚ್ಚಿನ ಬೀಜ ಸಂರಕ್ಷಣಾ ಗುಂಪುಗಳು ಪಾಲ್ಗೊಳ್ಳಲಿವೆ ಎಂದರು. ವಿವಿಧ ದೇಸಿ ತಳಿಗಳನ್ನು ಬೀಜ ಮೇಳದಲ್ಲಿ ಪ್ರದರ್ಶಿಸಲಾಗುತ್ತಿದ್ದು, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ದೇಸಿ ಧಾನ್ಯ, ತರಕಾರಿ, ಕಾಳು, ಗೆಡ್ಡೆ ಗೆಣಸು, ಸೊಪ್ಪು ಮತ್ತು ಹಣ್ಣಿನ ಪ್ರದರ್ಶನಗಳನ್ನು ಇಡಲಾಗುತ್ತಿದೆ ಎಂದರು. ರಾಜ್ಯೋತ್ಸವ ಪ್ರಶಸ್ತಿ ವಿಜೇತೆ ಕೋಲಾರದ ಬೀಜಮಾತೆ ಪಾಪಮ್ಮ, ಮಹಿಮಾ ಪಟೇಲ್, ಸಹಜ ಸಮೃದ್ಧದ ಕೃಷ್ಣ ಪ್ರಸಾದ್, ಕೃಷಿ ವಿಜ್ಞಾನ ಕೇಂದ್ರದ ದೇವರಾಜ್, ಅನ್ಮೋಲ್ ಶಾಲೆಯ ದಿನೇಶ್ ಪಾರಂಪರಿಕ ಬೀಜೋತ್ಸವವನ್ನು ಉದ್ಘಾಟಿಸಲಿದ್ದಾರೆ ಎಂದರು. ಎರಡು ದಿನಗಳ ಕಾಲ ವಿವಿಧ ಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದು, ಸಾಧಕರು ಗೋಷ್ಠಿಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅನ್ಮೋಲ್ ಶಾಲೆಯ ಪ್ರಾಂಶುಪಾಲ ಕೊಟ್ರೇಶ್, ಐಕಾಂತಿಕ ಸಮುದಾಯದ ಹನುಮಂತಪ್ಪ, ಅಭಿಷೇಕ್ ಇದ್ದರು.
ಹೋಗ್ತಾ ಇರೋಂಥ ಪಾರಂಪರಿಕ ಬೀಜಗಳನ್ನು ಮುನ್ನೆಲೆಗೆ ತಂದು ಅದಕ್ಕೆ ಒಂದು ಮರುಚೈತನ್ಯ ಕೊಟ್ಟು ಎಲ್ಲರಿಗೂ ಸಿಗಂಗೆ ಆಗ್ಬೇಕು ಅಂತಂದು ಪ್ರಧಾನವಾಗಿ ಉದ್ದೇಶ ಇಟ್ಕೊಂಡು ಇದು ಪಾರಂಪರಿಕ ಬೀಜೋತ್ಸವ ಹಮ್ಮಿಕೊಂಡಿದ್ದೀವಿ. ಇದು ಎರಡನೇ ವರ್ಷದ್ದು, ಹೋದ ವರ್ಷವೂ ಹಮ್ಮಿಕೊಂಡಿದ್ವಿ, ಅದು ಭಾಳ ಚೆನ್ನಾಗಾಗಿತ್ತು. ಈ ಈಗ ಬರೀ ನೆ ಒಂದು ರಾಜ್ಯ ಮಟ್ಟದ್ದು ಮಾಡ್ಬೇಕಂತಂದು ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದು, ಅದು ಬೇರೆ ರಾಜ್ಯಗಳಿಂದನೂ ಬೀಜ ಸಂರಕ್ಷಕರು ಬಂದಿದ್ದರು, ಅದನ್ನು ಕೊಂಡ್ಕೊಳ್ಳೋಕೆ ಜನನೂ ಬೇರೆ ರಾಜ್ಯಗಳಿಂದ ಬಂದಿದ್ದರು. ಆ ಥರ ಆಗಿ ಇದು ಒಂದು ರಾಷ್ಟ್ರ ಮಟ್ಟದ್ದು ಉತ್ಸವ ಆಗಿತ್ತು ಕಾರ್ಯಕ್ರಮ. ಈಗ ಅದನ್ನೇ ಈಗ ಮುಂದುವರ್ಸ್ಕೊಂಡು ಈ ಸಲ ಶಿರಮಗೊಂಡನಹಳ್ಳಿಯ ಅನ್ಮೋಲ್ ಶಾಲೆಯಲ್ಲಿ ಈ ಸಲ ಹಮ್ಮಿಕೊಂಡಿದ್ದೀವಿ, ಶನಿವಾರ ಮತ್ತು ಭಾನುವಾರ, ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು. ಈಗ ಇದು ನಮ್ಮದು ಐಕಾಂತಿಕ ಅಂತಂದು ನಮ್ಮದೊಂದು ಸಮುದಾಯ, ಅದು ಎಲ್ಲ ಕಡೆಗೂ ಹರಡ್ಕೊಂಡು ರಾಜ್ಯಾದ್ಯಂತ ಹೊರ ರಾಜ್ಯ ಹೊರ ದೇಶಗಳಲ್ಲೂ ಕೂಡ ಜನ ಇದ್ದಾರೆ. ಇದನ್ನು ಬ ಎಲ್ಲರೂ ಮಾಡ್ತಾ ಇರೋಂಥದ್ದು ಸಹಜ ಜೀವನ ಮತ್ತು ಸಹಜ ಕೃಷಿ, ಇದನ್ನು ಅನುಸರಿಸ್ಕೊಂಡು ಮಾಡ್ತಿರೋರು ಎಲ್ಲ ಕಡೆಗೂ. ಈ ಥರ ಒಂದು ಸಮುದಾಯ ಮಟ್ಟದಲ್ಲಿ ಇದು ಹರಡ್ಕೊತಾ ಇದೆ. ಇಲ್ಲಿ ಹತ್ರದಲ್ಲಿರೋರೆಲ್ಲರೂ ನಾವು ಸೇರಿ ಒಂದು ಮೂವತ್ತೈದು ಜನ ಸೇರಿ ಈ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಕತ್ತೀವಿ. ಇದರ ಜೊತೆಗೆ ಪಾಲುದಾರರಾಗಿ ಅನ್ಮೋಲ್ ಪಬ್ಲಿಕ್ ಶಾಲೆ ಶಿರಮಗೊಂಡನಹಳ್ಳಿ ಅವರು ಇದ್ದಾರೆ. ಸಹಜ ಸಮೃದ್ಧ ಅಂತಂದು ಒಂದು ರಾಷ್ಟ್ರ ಮಟ್ಟದಲ್ಲಿ ಬೀಜಗಳ ಬಗ್ಗೆ ಕೆಲಸ ಮಾಡೋಂಥ ಅದರದ್ದು ಜ ಕೃಷ್ಣ ಪ್ರಸಾದ್ ಅವರು ನಮ್ಮ ಒಟ್ಟಿಗಿದ್ದಾರೆ. ಅದೇ ರೀತಿ ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಪಾರಂಪರಿಕ ಬೀಜಗಳದ್ದು ಒಂದು ಜಾಲ ಇದೆ, ಭಾರತ್ ಬೀಜ್ ಸ್ವರಾಜ್ ಮಂಚ್ ಅಂತಂದು, ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ನಾವು ಎಲ್ಲರೂ
ಜೊತೆ ಜೆ ಎಚ್ ಪಟೇಲ್ ಫೌಂಡೇಶನ್ನು ಸೇರ್ಕೊಂಡಿದೆ.
ಹಾಂ ಈಗ ಜೆ ಎಚ್ ಪಟೇಲ್ ಫೌಂಡೇಶನ್ ಅವರು ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಪರಿವರ್ತನಾ ವೇದಿಕೆ ಅಂತ ಇದೆ, ಅವರು ಎಲ್ಲರೂ ಸ್ ತೊಡಗಿಸ್ಕೊಂಡು ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ತಿರೋ ಅಂಥ ಕಾರ್ಯಕ್ರಮ ಇದು.
ಆ ಪ್ರಪಂಚದಾದ್ಯಂತ ನಡೀತಾ ಇರೋದ್ರ ಬಗ್ಗೆ ಭಾಳಷ್ಟು ಆಸಕ್ತಿ ಇದೆ.
ದೇಶದಲ್ಲೂ ಏನೇನೋ ನಡೀತಾ ಇದೆ, ಅದ್ರ ಬಗ್ಗೆನೂ ನಮಗೆ ಭಾಳಷ್ಟು ಆಸಕ್ತಿ ಇದೆ. ಆಮೇಲೆ ರಾಜ್ಯದಲ್ಲೂ ಸಾಕಷ್ಟು ಇವೆಲ್ಲ ಗದ್ದಲಗಳು ನಡೀತಾ ಇರೋಂಥಂದ್ರೆ ಬಹುತೇಕ ಗದ್ದಲಗಳು ನಡೀತಾ ಇದ್ದಾವೆ. ಅದು ಪ್ರಪಂಚದ ಮಟ್ಟದಲ್ಲಿರ್ಬೋದು, ದೇಶದ ಮಟ್ಟದಲ್ಲಿರ್ಬೋದು, ರಾಜ್ಯದ ಮಟ್ಟದಲ್ಲಿರ್ಬೋದು. ಈ ಗದ್ದಲಗಳ ಕಡೆಗೆ ನಮ್ಮ ಗಮನ ಜಾಸ್ತಿ ಇದೆ. ಸದ್ಯ davanagere ಜಿಲ್ಲೆಯಲ್ಲಿ ಗದ್ದಲ ಕಡಿಮೆ ಇದೆ, ಅದಕ್ಕೆ ನಾವೆಲ್ಲರೂ ಸಂತೋಷ ಪಡಬೇಕು. ಇದು ಇಲ್ಲ ಅಂತಲ್ಲ, ಸೊ ಅಲ್ಪ ಸ್ವಲ್ಪ ಏನೋ ನಡೀತಾ ಇರುತ್ತೆ. ಇದ್ರ ನಡುವೆ ಈ ಡೊಳ್ಳಿನ ಶಬ್ದದ ನಡುವೆ ಕೆಲವು ಸಾರಿ ವೀಣೆಯ ಶಬ್ದ ಕೇಳಿಸಲ್ಲ. ಹಾಗಾಗಿ ಈ ವೀಣೆ, ನಾವು ವೀಣೆ ಬಾರಿಸೋದು ಶಬ್ದ ಎಲ್ಲರಿಗೂ ಕೇಳಿಸ್ಬೇಕು ಅಂತ ಅದಕ್ಕೆ ಮೈಕ್ ಅಂದರೆ ಈಗ ನೀವೇ ಪತ್ರಕರ್ತರು, ಅದು ದೊಡ್ಡದಾಗಿ ಅದಕ್ಕೆ ಆ ವೀಣೆಗೆ ಒಂದೇನಾದರೂ ನಾವು ಆ್ಯಂಪ್ಲಿಫೈಯರ್ನ ಹಾಕಿದರೆ ಅದು ಎಲ್ಲರಿಗೂ ಕೇಳಿಸೋದಕ್ಕೆ ಶುರುವಾಗುತ್ತೆ. ಡೆಫಿನೆಟ್ಲಿ ವೀಣೆ ಅದೇನೋ ಡೊಳ್ಳಿನ ಶಬ್ದ ಕೆಟ್ಟದ್ದು ಅಂತಲ್ಲ, ಆದರೆ ವೀಣೆ ಶಬ್ದ ನಮಗೆಲ್ಲರಿಗೂ ಇಂಪಾಗಿರುವಂಥದ್ದು. ಈ ದಿಕ್ಕಿನಲ್ಲಿ ನಾವು Davanagere ಯಲ್ಲಿ ಹತ್ತು ಹನ್ನೊಂದನೇ ತಾರೀಕು ಆಮೇಲೆ ತಮ್ಮ ಜೀವನವನ್ನೇ ಇದಕ್ಕೆ ತಾವು ಮುಡುಪಾಗಿಟ್ಟು, ನಾನು ಜೀವನದಲ್ಲಿ ಬ ಭಾಳ ಜನ ನೋಡಿದ್ದೀನಿ. ನಾನು ಪ್ರಪಂಚದಲ್ಲಿ ಎಲ್ಲ ಖಂಡಗಳನ್ನು ಸುತ್ತಿ ಬಂದಿದ್ದೀನಿ, ಲಕ್ಷಾಂತರ ಜನ ನೋಡಿದ್ದೀನಿ, ಲೀಡ್ರುಗಳು ನೋಡಿದ್ದೀನಿ. ಅವು ಯಾ ಮತ್ತು ನಮ್ಮ ಸ್ನೇಹಿತರುಗಳು ಎಲ್ಲರ ನಡುವೆ ಅತ್ಯಂತ ಸಂತೋಷವಾಗಿರೋ ಜನ ಯಾರು ಅಂತ ನೋಡ್ತಾ ಇದ್ದರೆ ಅದರೊಳಗೆ ನಾ ರಾಘವ ಅವ್ರನ್ನ ಒಬ್ಬರನ್ನ ಅತ್ಯಂತ ಜೀವನದಲ್ಲಿ ಸಂತೋಷವಾಗಿ ತೃಪ್ತಿಯಿಂದ ಇರೋಂಥ ಮನುಷ್ಯ ಅಂತಂದೇಳಿ ಅವ್ರನ್ನ ಈಗ ದಿನೇಶ್ ಅವ್ರ ಶಿಷ್ಯ ಇವರಂತೆ, ನಾನು ಇವ್ರ ಶಿಷ್ಯ ಆಗಿದ್ದೀನಿ ಈಗ, ರಾಘವ ಅವ್ರ ಶಿಷ್ಯ ಆಗಿ. ಯಾಕೆಂದರೆ ಇವರು ಸಹಜ ನೈಸರ್ಗಿಕ ಕೃಷಿ, ನೈಸರ್ಗಿಕ ಜೀವನದ ಬಗ್ಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ನೈಸರ್ಗಿಕವಾಗಿ ಏನು ಸಂತೋಷವಾಗಿದ್ದಾರೆ, ಅದು ನನಗೆ ಭಾಳ ಒಂದು ಇನ್ಸ್ಪೈರಿಂಗ್, ಅದು ಒಂದು ಸ್ಫೂರ್ತಿದಾಯಕ.